ಖ್ಯಾತ ನಟ ಜಗ್ಗೇಶ್ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಆದರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡ ಚಿತ್ರರಂಗ, ತಮಿಳು ಚಿತ್ರರಂಗ, ಹಿಂದಿ ಚಿತ್ರರಂಗದಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ಖ್ಯಾತ ನಟ ಹಿಂದಿಯಲ್ಲಿ ಸಾವನ್ನಪ್ಪಿದ್ದಾರೆ. ಅವರೇ ಜಗ್ಗೇಶ್ ಮುಕಟೆ ಅವರು. ಏನೋ ಜಗ್ಗೇಶ್ ಮುಕಟೆ ಅವ್ರನ್ನ ನೀವು ಶ್ರೀ ಗಣೇಶ ಎಂಬ ಸೀರಿಯಲ್ನಲ್ಲಿ ನೋಡಿರ್ತೀರ. ಸುಮಾರು 3000ಕ್ಕೂ ಅಧಿಕ ಎಪಿಸೋಡ್ಗಳು ಇದರಲ್ಲಿ ಪ್ರಸಾರವಾಗುತ್ತೆ. ತುಂಬಾ ಅದ್ಭುತವಾಗಿ ಕೂಡ ಈ ಸೀರಿಯಲ್ ಮೂಡಿ ಬರುತ್ತೆ. ಇದರಲ್ಲಿ ಗಣಪತಿ ಪಾತ್ರ ಅಂತೂ ಹೇಳಬಾರ್ದು, ಅಷ್ಟು ಅದ್ಭುತವಾಗಿ ಬರುತ್ತೆ. ಎಷ್ಟೋ ಜನ ಮಕ್ಕಳಂತೂ ಕುತ್ಕೊಂಡು ನೋಡ್ತಿರ್ತಾರೆ ಈ ಸೀರಿಯಲ್ನ ಅಂತ ಹೇಳ್ಬೋದು. ಹಿಂದಿಯೂ ಕೂಡ ಈ ಸೀರಿಯಲ್ನ ರೀಟೆಲಿಕಾಸ್ಟ್ ಮಾಡಿ ಅಂತ ಕೇಳ್ಕೊಳ್ತಾರೆ ಅಂತ ಅಭಿನಯ ಮಾಡಿದಂಥ ಜಗ್ಗೇಶ್ ಮುಕಟೆ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು 59ನೇ ವಯಸ್ಸಿನಲ್ಲಿ ತೀವ್ರ ಹೃದಯಾಘಾತವಾಗಿ ಬಹಳ ದಿನಗಳಿಂದ ಅನಾರೋಗ್ಯದಿಂದ ಕೂಡ ಬಳಲ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯ ಬಹು ಅಂಗಾಂಗ ವೈಫಲ್ಯ ಮತ್ತು ಹೃದಯಾಘಾತಕ್ಕೆ ಒಳಗಾಗಿ ಮುಂಬೈನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಇಂದು ಮುಂಜಾನೆ 5:30 ಸುಮಾರಿನ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಇಂದು ಸಂಜೆ ತನಕ ಅಭಿಮಾನಿಗಳ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಸದ್ಯ ಶ್ರೀಗಣೇಶ ಸೀರಿಯಲ್ನಲ್ಲಿ ತುಂಬಾ ಅತಿ ದೊಡ್ಡವರಿಗೆ ಬ್ರೇಕ್ ಕೂಡ ತಂದು ಕೊಟ್ಟಿತ್ತು. ಅಷ್ಟೇ ಅಲ್ಲದೆ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಅವರು ಅಂತ ದೊಡ್ಡ ದೊಡ್ಡ ನಟರು ಇವರಿಗೆ ಅಭಿಮಾನಿಗಳು ಕೂಡ ಆಗಿದ್ದರು ಅಂತ ಹೇಳ್ಬೋದು. ಏನೇ ಇರಲಿ, ಅವರ ಆತ್ಮಕ್ಕೆ ಶಾಂತಿ ದೊರಕಲಿ.